Welcome back to my YouTube channel friends. ಇವತ್ತು ನಾನು ನಾಗರ ಪಂಚಮಿ ಎರಡನೇ ದಿನದ್ದು ಇವತ್ತು ನೋಡಿ ಇಲ್ಲಿ ನೆವಣಕ್ಕಿ ಅನ್ನ ಮಾಡಿದ್ದೀನಿ ನಾನು. ನೆವಣಕ್ಕಿ ಅಂತ ಗೊತ್ತು ನಿಮಗೆ, ನೆವಣಕ್ಕಿದು ಮಾಡಿದ್ದೀನಿ. ಇಲ್ಲಿ ನಾನು ನಿಮಗೆ ಈಗ ತೋರ್ಸೋಕೆ ಹೊರಟಿರೋದು ಕುಚ್ಚುಗಡಬು ಯಾವ ರೀತಿ ಮಾಡೋದು ಅಂತ. ಮಾಮೂಲಿ ನಾನು ಕಡಲೆಬೇಳೆದು ಹೂರ್ಣನ ತಗೊಂಡಿದ್ದೀನಿ. ಹಾಗೆ ಇಲ್ಲಿ ಗೋಧಿ ಹಿಟ್ಟು ಕೂಡ ಕಲಸಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಎಣ್ಣೆ ತಗೊಂಡಿದ್ದೀನಿ. ಈಗ ಇಲ್ಲಿ ಆವಾಗಲೇ ನಾನು ನೀರು ಕಾಯೋಕ್ಕಿಟ್ಟಿದ್ದೀನಿ, ಬಿಸಿ ನೀರನ್ನು. ಈಗ ಇಲ್ಲಿ ನಾನು ಮ ಹಿಟ್ಟನ್ನು ಗೋಧಿ ಹಿಟ್ಟನ್ನು ಕಲಸಿ ಇಟ್ಕೊಂಡಿದ್ದೆ. ಈ ರೀತಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಚಿಕ್ಕ ಚಿಕ್ಕದಾದ ಉಂಡೆ ಮಾಡ್ತಾಯಿದ್ದೀನಿ. ನಾನಿಲ್ಲಿ ನಿಮಗೆ ಡೈರೆಕ್ಟಾಗಿ ಯಾವ ರೀತಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಹಿಟ್ಟನ್ನು ಕಲಸಿಟ್ಕೋಬೇಕು ಒಂದು ಗಂಟೆ ಮುಂಚೆಯೇ. ಈಗ ಈಗ ಸ್ವಲ್ಪ ಸ್ವಲ್ಪನೇ ನಾವು ಚಿಕ್ಕ ಚಿಕ್ಕದಾಗಿ ಈ ರೀತಿ ಉದ್ಕೋಬೇಕು, ಲಟ್ಟಿಸ್ಕೋಬೇಕು ಅಂತೀವಲ್ಲ, ಈ ರೀತಿ ಚಿಕ್ಕದಾಗಿ. ನಿಮಗೆಷ್ಟು ದೊಡ್ಡ ಬೇಕು ಅಂದರೆ ನೀವು ದೊಡ್ಡನೂ ಮಾಡ್ಕೋಬೋದು. ನಾನಿಲ್ಲಿ ಒಂದು ಮೀಡಿಯಮಲ್ಲಿ ಈ ರೀತಿಯಾಗಿ ಮಾಡ್ಕೋತಾ ಇದ್ದೀನಿ, ಚಿಕ್ಕ ಚಿಕ್ಕದಾಗಿ. ನಮ್ಮ ಕಡೆ ಇದು ಬಯಲುಸೀಮೆ ಕಡೆ ವಿಶೇಷ. ಇವತ್ತು ನಾಗರ ಪಂಚಮಿ ಇರೋದ್ರಿಂದ ಕುಚ್ಚುಗಡಬು ಅಂತಲೇ ಮಾಡ್ತಾರೆ. ಅಂದರೆ ಇವತ್ತು ನಾವು ಏನನ್ನೂ ಕರಿಯೋದಿಲ್ಲ, ಅಂದರೆ ಎಣ್ಣೆಯಲ್ಲಿ ಯಾವ ಪದಾರ್ಥನೂ ಕೂಡ ಕರೆದ್ಬಿಟ್ಟು ಮಾಡಲ್ಲ. ಈಗ ಹಪ್ಪಳ ಆಗಲಿ ಬೋಂಡ ಆಗಲಿ ಏನನ್ನು ಇವತ್ತು ಕರಿಯೋ ಪದಾರ್ಥನ ಮಾಡಲ್ಲ. ಯಾಕಂದರೆ ನಮ್ಮಲ್ಲಿ ಒಂದು ವಿಶೇಷ ಅಂದರೆ ನಾಗರದ್ದು ಹೆಡೆನ ಆ ಥರ ಕರೆದಂಗೆ ಅಂತ ಏನೋ ಹೇಳ್ತಾರೆ. ಹಾಗಾಗಿ ಇವತ್ತು ಕರಿಯೋ ಪದಾರ್ಥನ ಏನೂ ಮಾಡಲ್ಲ. ನೋಡಿ, ಈ ರೀತಿಯಾಗಿ ನಾವು ಲಟ್ಟಿಸಿ ಇಟ್ಕೊಂಡಿರೋದನ್ನು ಈ ರೀತಿಯಾಗಿ ಒಳಗಡೆ ನಾವು ಹೂರ್ಣನ ಕನಕ ರೆಡಿ ಮಾಡ್ಕೊಂಡಿದ್ವಲ್ಲ ಆ ಎಲೆಯಲ್ಲಿ ಈ ರೀತಿ ಹೂರ್ಣನ ತುಂಬಬೇಕು. ಇಲ್ಲ ನಾನು ಒಂದು ಇದಕ್ಕೆ ಡಿಸೈನ್ ಮಾಡ್ತಾ ಇರೋದು ಈ ರೀತಿ. ನಮ್ಮ ಕಡೆ ಇದಕ್ಕೆ ಮುರಿಗೆ ಸುತ್ತೋದು ಅಂತಾರೆ. ಈ ರೀತಿ ಸುತ್ತಿದರೆ ಅದು ಎಲ್ಲಿ ನೀರಲ್ಲಿ ಬೇಯಕ್ಕೆ ಹಾಕಿದಾಗ ಬಾಯಿ ಅಂದರೆ ಒಡೆಯಲ್ಲ ಅಂತ ಅರ್ಥ, ಹಾಗಾಗಿ ಬಿಟ್ಕೊಳ್ಳಲ್ಲ ಅಂಥೇಳಿ. ಅದಕ್ಕೂ ಕೂಡ ಮತ್ತು ನೋಡೋಕ್ಕೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿಬಿಟ್ಟು ಈ ರೀತಿ ಮಾಡ್ತಾರೆ. ನೀವು ಈಗ ನೈವೇದ್ಯಕ್ಕೆ ನಮಗೆ ಇವತ್ತು ಇದೇ ಬೇಕು, ಇದೇ ರೀತಿ ಕುಚ್ಚುಗಡಬನ್ನೇ ಮಾಡೋದು. ನೀವು ಆಮೇಲೆ ಬೇಕಂದರೆ ಹೋಳಿಗೆನೆಲ್ಲ ಮಾಡ್ಕೋಬಹುದು. ಇದು ತುಂಬಾ ಟೇಸ್ಟಿಯಾಗಿರುತ್ತೆ ಚಿ ತಿನ್ನೋಕ್ಕೆ. ಬಿಸಿ ಇದೆ ಮಾಡಿದ ತಕ್ಷಣ ತುಪ್ಪದ ಜೊತೆ ತಿಂದರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಮತ್ತು ಇಲ್ಲಿ ಡಯಟ್ ಇರೋರು ಕೂಡ ಎಣ್ಣೆ ಬೆಣ್ಣೆ ಏನನ್ನೂ ಜಾಸ್ತಿ ಯೂಸ್ ಮಾಡಲ್ಲ. ಎಣ್ಣೆಲಿ ಇದೇ ರೀತಿ ನೀವು ಎಣ್ಣೆಲಿ ಕರೆದ್ರೆ ಕರಗಡಬು ಅಂತಾರೆ. ಈಗ ನಾನು ನೀರಲ್ಲಿ ಬೇಯಕ್ಕೆ ಹಾಕ್ತೀನಿ. ಇದೇ ರೀತಿ ನಾವು ಎಣ್ಣೆ ಬಿಸಿ ಮಾಡೋಕ್ಕಿಟ್ಟು ಮಾಡಿದ್ರೆ ಕರಗಡಬು ಅಂತ ಹೇಳ್ತಾರೆ. ಈಗ ನೋಡಿ, ನಾನೆಲ್ಲ ಮಾಡಿಟ್ಕೊಂಡಿದ್ದೆ. ಸ್ವಲ್ಪ ಒಂದೇ ಒಂದು ಸ್ಪೂನ್ ಎಣ್ಣೆ ಹಾಕಿದ್ದೀನಿ, ಅಂದರೆ ಅಂಟ್ಕೋಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಎಣ್ಣೆ ಹಾಕಿದ್ದೀನಿ.
ನೀರಿಗೆ. ನಾನಿಲ್ಲ ಮುಂಚೆನೇ ನೀರು ಕಾಯೋಕ್ಕಿಟ್ಟಿದ್ದೆ. ಅದು ಕುದಿ ಬಂದಾದ ತಕ್ಷಣ ಈ ಕಡುಬುಗಳನ್ನು ಹಾಕ್ಬಿಡೋದು ಅದರಲ್ಲಿ. ನೀವು ಬೇಕಾದರೆ ಮೇಲ್ಗಡೆ ಮುಚ್ಬೋದು, ಮುಚ್ಚಿ ಕೂಡ ಬೇಯಿಸ್ಬೋದು, ಹಾಗೆ ಓಪನ್ ಆಗಿ ಕೂಡ ಬೇಯಿಸ್ಬೋದು. ಈ ರೀತಿಯಾಗಿ ಒಂದು ಮಿನಿಮಮ್ ಒಂದು ಮೂರರಿಂದ ನಾಲ್ಕು ನಿಮಿಷ, ಐದು ನಿಮಿಷ ಏನಾದರೂ ಬೇಯಿಸಬೇಕು. ಸ್ವಲ್ಪ ಅದು ಗೊತ್ತಾಗುತ್ತೆ, ಮೇಲ್ಗಡೆ ತೇಲುತ್ತೆ ಅದು ಬೆಂದಾದಮೇಲೆ. ಈ ರೀತಿ ಕೆಳಗಡೆಯಿಂದ ತಳ ಬಿಟ್ಕೊಂಡು ಮೇಲೆ ತೇಲುತ್ತೆ ನೋಡಿ. ಇಲ್ಲಿ ಎಲ್ಲೂ ಒಂಚೂರು ಯಾವುದು ಬಾಯಿ ಬಿಡಲಿಲ್ಲ, ಯಾಕಂದರೆ ನಾವು ಆ ರೀತಿ ಅದಕ್ಕೆ ಮುರುಗೆ ಸುತ್ತಿದ್ವಿ ಅಂತೀವಲ್ಲ, ಆ ರೀತಿಯಾಗಿ ಮಾಡಿದರೆ ಎಲ್ಲಿ ಕೂಡ ಬಾಯಿ ಬಿಟ್ಕೊಳ್ಳಲ್ಲ, ಅದು ಒಡೆದು ಹೋಗಲ್ಲ ಅದು. ಹಾಗಾಗಿ ತುಂಬಾ ಚೆನ್ನಾಗಿರುತ್ತೆ ಇದು, ಟೇಸ್ಟಿಯಾಗಿಯೂ ಇರುತ್ತೆ. ನೀವು ಸುಮಾರು ಒಂದಿಷ್ಟು ಮಾಡಿ ಇಟ್ಕೊಂಡು ಆಮೇಲೆ ಒಂದು ಸಲ ಈ ರೀತಿ ನೀರಲ್ಲಿ ಹಾಕಿ ಬೇಯಿಸ್ಕೋಬೋದು. ಒಂದು ಎರಡು ಬೇಯಿಸೋಕ್ಕಿಂತ ಈ ರೀತಿ ನಾವು ಒಟ್ಟಿಗೆ ಮಾಡಿಟ್ಕೊಂಡು ಬೇಯಿಸ್ಕೋಬೋದು. ನೋಡಿ, ಈಗಿದು ರೆಡಿಯಾಗಿದೆ ನೋಡಿ. ಇನ್ನೂ ಒಂದು ರೀತಿಯಲ್ಲಿ ನೋಡಬೇಕು ಅಂದರೆ ಜಾರುತ್ತೆ ಅದು. ಈಗ ನೀವು ಹಾಗೆ ನೀರಿಗೆ ಹಾಕಿದ ತಕ್ಷಣ ನೋಡಿ ಈ ರೀತಿ ಪಾತ್ರೆಯಿಂದ ಮೇಲೆ ಬರಲ್ಲ. ಹಾಗೆ ನೀವು ಒಂದು ತಟ್ಟೆಯಲ್ಲಿ ಹಾಕಿದರೂ ಕೂಡ ನಿಲ್ಲಲ್ಲ, ಅದು ಜಾರುತ್ತೆ. ಆವಾಗ ಅದು ಸರಿಯಾಗಿ ಚೆನ್ನಾಗಿ ಬೆಂದಿದೆ ಅಂತ ಅರ್ಥ. ಹೀಗೆ ನಾನು ನೋಡಿ ಮಾಡಿಟ್ಕೊಂಡಿದ್ದೀನಿ, ಒಂದಿಷ್ಟು ಮಾಡಿದ್ದೀನಿ. ಈಗ ನೈವೇದ್ಯಕ್ಕಂತ ನಾನೀಗ ಮಾಡಿರೋದು ತುಂಬಾ ಚೆನ್ನಾಗಿದೆ, ಅದು ಚೆನ್ನಾಗಿರುತ್ತೆ. ಬಿಸಿದೆ ಮಾಡೋಕ್ಕೆ, ತಿನ್ನೋಕ್ಕೂ ಕೂಡ ಟೇಸ್ಟಿಯಾಗಿರುತ್ತೆ. ಅದಕ್ಕೋಸ್ಕರ ನಾನೀಗ ನೈವೇದ್ಯ ಮಾಡೋಕ್ಕೆ ಮಾತ್ರ ಮಾಡ್ಕೊಂಡಿರೋದೀಗ. ಇನ್ನು ಮಿಕ್ಕಿದ್ದೆಲ್ಲ ನಾನು ಮಕ್ಕಳಿಗೆ ಬಿಸಿದು ಆಮೇಲೆ ಮಾಡಿಕೊಡೋಣ ಅಂಥೇಳಿ. ಇಲ್ಲಿ ನಾವು ಇವತ್ತು ನವಣೆ ಅಕ್ಕಿ ಅನ್ನನೇ ಕೂಡ ನೈವೇದ್ಯ ಮಾಡೋದು. ಇಲ್ಲಿ ನಾವು ನವಣೆ ಅಕ್ಕಿನ ಅನ್ನ ಮಾಡಿದ್ದೆ, ಅದಕ್ಕೆ ಸ್ವಲ್ಪ ಸಕ್ಕರೆನ ಹಾಕಿ ಇವತ್ತು ಹಾಲು ಒಯ್ಯೋಕ್ಕೆ ನಾವು ನಿನ್ನೆ ಹೊಯ್ದಿರುವಂಥ ಕೊಬ್ಬರಿ ಇದೆಯಲ್ಲ, ಅದಕ್ಕೆ ಅದೇ ಕೊಬ್ಬರಿನೇ ನಾವಿಲ್ಲಿ ಒಂದು ಲೋಟ ಬೆಲ್ಲದ ಹಾಲು ಇವತ್ತು ನಾವು ನಿನ್ನೆ ಹೋಗಿದ್ದು ಹಾಲು ಮಾಡಿದ್ದು, ಹಾಲು ಹಾಕಿದ್ದು, ಇವತ್ತು ನಾವು ಬೆಲ್ಲದ ಹಾಲು ಹಾಕೋದು. ನೋಡಿ, ಈ ರೀತಿ ನಾವು ಮನೆಯಲ್ಲೇ ನಾಗಪ್ಪನ ರೆಡಿ ಮಾಡಿ ಇಟ್ಕೋತೀವಿ. ಬೆಳಗ್ಗೆ ನಮ್ಮ ಮನೆಯವರು ಮಾಡಿಟ್ಟು ಹೋಗಿದ್ದರು. ಈ ರೀತಿ ನಾವು ಮಣ್ಣನ್ನು ತಂದು, ಹುತ್ತು ಮಣ್ಣು ಅಥವಾ ಈ ಹೊಳೆ ಬದಿಯ ಮಣ್ಣಿರುತ್ತಲ್ಲ, ಆ ಮಣ್ಣನ್ನು ತಂದು ಈ ರೀತಿ ನಾಗಪ್ಪನ ಮನೆಯಲ್ಲೇ ರೆಡಿ ಮಾಡ್ತೀವಿ. ಹಿಂದಿನ ದಿನ ನಾವು ಮನೆಯಲ್ಲಿರೋ ನಾಗಪ್ಪಗೆ ಹಾಲು ಎರಿತೀವಿ. ಮಾರನೇ ದಿವಸ ಈ ರೀತಿ ಹೊತ್ತು ಹುತ್ತಿನ ಮಣ್ಣನ್ನು ತಂದು ನಾಗಪ್ಪನ ಮಾಡ್ತೀವಿ. ಈ ರೀತಿ ಮಾಡಿಬಿಟ್ಟು ಪೂಜೆ ಎಲ್ಲ ಮಾಡಿ ಇಲ್ಲಿ ನಾವು ಇವತ್ತು ಬೆಲ್ಲದ ಹಾಲನ್ನು ಹಾಕೋದು ಇವತ್ತು. ಈಗ ನಾವು ಒಂದು ತಟ್ಟೆಲಿಟ್ಟು ಪೂಜೆ ಮಾಡ್ತಾಯಿದ್ವಿ. ಇದನ್ನು ಕೂಡ ನಾವು ಪೂಜೆ ಎಲ್ಲ ಮಾಡಿ ನಾಳೆ ಮಾರನೇ ದಿವಸ ವಿಸರ್ಜನೆಗೆ ನಾವು ಎಲ್ಲಾದರೂ ಹೊಳೆಗೋ ಅಥವಾ ಬಾವಿಗೋ ಯಾರು ಮೆಟ್ಟದೇ ಇರುವಂಥ ಜಾಗದಲ್ಲಿ ಗಿಡದ ಬದಿಗೋ ಎಲ್ಲಾದರೂ ಒಂದು ಕಡೆ ಹಾಕಬೇಕು ಇದನ್ನು. ನೋಡಿ, ಈ ರೀತಿಯಾಗಿ ನಾನು ಅಲ್ಲಿ ಗೆಜ್ಜೆ ವಸ್ತ್ರ ಹಾರನ ಮಾಡಿದ್ದೆ, ಆ ಹಾರ ಹಾಕಿದ್ದೀನಿ. ಇಲ್ಲಿ ನಾವು ಹೂವನ್ನು ಹಾಕ್ತಾಯಿದ್ದೀನಿ.
ಕೆಲವೊಂದು ಕಡೆ ಕೆಲವೊಂದು ರೀತಿಯಲ್ಲಿ ಸಂಪ್ರದಾಯ ಇರುತ್ತೆ. ಇದು ನಮ್ಮ ಕಡೆ ಬಯಲುಸೀಮೆ ಕಡೆ ಈ ರೀತಿ ಮಾಡ್ತಾರೆ. ಅದು ವಿಶೇಷವಾಗಿ ನಾಗರ ಪಂಚಮಿನ ತುಂಬಾ ಚೆನ್ನಾಗಿ ಆಚರಣೆ ಮಾಡ್ತಾರೆ. ನಾವಿನ್ನು ಮಾಡಿದ್ದಿಲ್ಲಿ ತುಂಬಾ ಕಡಿಮೆ. ನಾನು ಈಗ ಬಯಲುಸೀಮೆ ನಮ್ಮ ಊರ ಕಡೆ ಹೋಗ್ಬಿಟ್ರೆ ತುಂಬ ಚೆನ್ನಾಗಿ ಆಚರಣೆ ಮಾಡ್ತಾರೆ. ಐದು ದಿನಗಳ ಕಾಲ ನಾಗರ ಪಂಚಮಿ ಹಬ್ಬನ ಮಾಡ್ತಾರೆ. ನಾವಿಲ್ಲಿ ಮಲೆನಾಡಲ್ಲಿ ಇರೋದರಿಂದ ನಮಗೆ ಎಷ್ಟಾಗುತ್ತೋ ಅಷ್ಟನ್ನು ನಾವು ಇಲ್ಲಿ ಮಾಡ್ತಾಯಿದ್ದೀವಿ. ಈ ರೀತಿಯಾಗಿ ಪೂಜೆನೆಲ್ಲ ಮಾಡಿಬಿಟ್ಟು ನಮ್ಮಲ್ಲೇ ಎರಡು ದಿವಸ, ಒಂದಿನ ಒಳಗಡೆ ಹಾಲು, ಒಂದಿನ ಹೊರಗಡೆ ಹಾಲು ಅಂತ ಹೇಳಿ ಮಾಡಿ, ಒಂದು ದಿವಸ ಜೋಕಾಲಿ, ಒಂದಿನ ಎರಡು ದಿವಸ ಚೆಂಗಳಕೋವ ಅಂತ ಮಾಡ್ತಾರೆ. ಐದು ದಿನ ಟೋಟಲಾಗಿ ನಮ್ಮಲ್ಲಿ ನಾಗರ ಪಂಚಮಿನ ಆಚರಣೆ ಮಾಡ್ತಾರೆ. ನಾವಿಲ್ಲಿರೋದ್ರಿಂದ ಅವನ್ನೆಲ್ಲನೂ ತುಂಬಾ ಮಿಸ್ ಮಾಡ್ಕೋತಾ ಇರ್ತೀವಿ. ಈ ರೀತಿ ನೋಡಿ, ಈಗ ನಾವು ನೈವೇದ್ಯ ಎಲ್ಲ ಮಾಡಿಬಿಟ್ಟು ಹಾಲನ್ನು ಹಾಲು ಎರಿತಾ ಇದ್ದೀವಿ. ಈಗ ನೈವೇದ್ಯ ಮಾಡೈತಿ. ಈಗ ನಾನೀಗ ನನ್ನ ಮಗಳು ಕ ಮಗಳು ಕರ್ಕೊಂಡ್ಬಿಟ್ಟು ಹಾಲು ಎರಿತಾ ಇದ್ದೀನಿ. ಈಗ ಅದೇ ಕೊಬ್ಬರಿ ಬಟ್ಲ ಇತ್ತಲ್ಲ, ಆ ಬಟ್ಲಲ್ಲೇ ನಾವು ಮಾಮೂಲಿ ಈಗ ನಿನ್ನೆ ಹೇಳಿದ್ವಲ್ಲ ಅದೇ ರೀತಿ ದೇವ್ರ ಪಾಲು, ದಿಂಡ್ರ ಪಾಲು, ಹಿರಿಯರ ಪಾಲು, ಕಿರಿಯರ ಪಾಲು, ಗಂಡನ ಪಾಲು, ಮಕ್ಕಳ ಪಾಲು ಅಂತ ಎಲ್ಲಾರ್ದು ಹೇಳಿಬಿಟ್ಟು ಈ ರೀತಿಯಾಗಿ ಹಾಲು ಹಾಕ್ಬಿಡ್ತೀವಿ ಬೆಲ್ಲದ ಹಾಲನ್ನು. ತುಂಬಾ ಚೆನ್ನಾಗಿರುತ್ತೆ ಇದು. ಈ ರೀತಿ ಎರಡು ಸಲ ಮಾಡಿಬಿಟ್ಟು ಅದೇ ಕೊಬ್ಬರಿನ ಇಲ್ಲಿಟ್ಟು, ಮತ್ತು ಇದು ಇನ್ನೂ ಒಂದು ವಿಶೇಷ ಏನಂದರೆ, ಈಗ ನಾವು ಹಾಲು ಎರೆದಿರುವಂಥ ಕೊಬ್ಬರಿನ ಇವಾಗಲೇ ತಿನ್ನಲ್ಲ, ನಮ್ಮಲ್ಲಿ ಚೌತಿ ದಿನ ತಿಂತಾರೆ ಈ ಕೊಬ್ಬರಿನ. ಈ ಕೊಬ್ಬರಿನ ನಾವು ಅವತ್ತೇ ತಿನ್ನೋದು, ಚೌತಿ ದಿನವೇ ತಿಂತಾರೆ. ಅಲ್ಲಿವರೆಗೂ ಇದನ್ನು ಎತ್ತಿಟ್ಬಿಟ್ಟು ತಿಂತಾರೆ. ಬಟ್ ನಾವು ಇಲ್ಲಿ ಮಳೆಗಾಲಕ್ಕೆ ಹಾಳಾಗುತ್ತೆ ಅಂತ ಹೇಳಿಬಿಟ್ಟು ನಮಗೆ ಯಾವಾಗ ತಿನ್ಬೇಕನ್ಸುತ್ತೋ ಅವಾಗ ತಿಂತೀವಿ. ಬಟ್ ನಮ್ಮ ಕಡೆ ಎಲ್ಲ ಚೌತಿ ದಿನಾನ ಪ್ರತಿಯೊಬ್ಬರು ಮನೆಯಲ್ಲೂ ಎಲ್ಲರೂ ಕೂಡ ಅವತ್ತೇ ತಿಂತಾರೆ, ಎಲ್ಲರಿಗೂ ಕೊಟ್ಬಿಟ್ಟು. ಹೀಗೆ ಇದೇ ರೀತಿಯಲ್ಲಿ ನಮ್ಮಲ್ಲಿ ನಾಗರ ಪಂಚಮಿನ ಆಚರಣೆ ಮಾಡ್ತಾರೆ. ಮತ್ತೊಮ್ಮೆ ಎಲ್ಲರಿಗೂ ನಾಗರ ಪಂಚಮಿಯ ಶುಭಾಶಯಗಳು. ಓಕೆ ಫ್ರೆಂಡ್ಸ್, ಹಾಗಾದರೆ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಕಮೆಂಟ್ ಮಾಡಿ. ಓಕೆ ಫ್ರೆಂಡ್ಸ್, ಹಾಗಾದರೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.